ಜನಸೇವೆ ಮಾಡಲು ಬಂದಿದ್ದೇವೆ, ಯಾರಿಗೂ ಲಂಚ ಕೊಡಬೇಡಿ, ಸಚಿವ ಕೆಜೆ ಜಾರ್ಜ್. ಕೆಲವು ಅಧಿಕಾರಿಗಳಿಂದ ಕೆಟ್ಟ ಹೆಸರು ಬರುತ್ತಿದೆ. ಹಣಕ್ಕಾಗಿ ಕೆಲಸ ಮಾಡಬೇಡಿ. ಒಳ್ಳೆಯ ನಿಷ್ಠಾವಂತ ಅಧಿಕಾರಿಗಳು ದೋಷಾರೋಪಣೆಗೆ ಗುರಿಯಾಗುತ್ತಿದ್ದಾರೆ. ಜನಸೇವೆ ಮಾಡಲು ಬಂದಿದ್ದೇವೆ, ಯಾರಿಗೂ ಲಂಚ ಕೊಡಬೇಡಿ. ಲಂಚ ಕೇಳಿದ್ರೆ ಮೇಲಾಧಿಕಾರಿಗಳಿಗೆ ತಿಳಿಸಿರಿ ಎಂದು ಇಂಧನ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಇಂದು ಪಟ್ಟಣದ ಸಪ್ತಗಿರಿ ಕನ್ವೆನ್ಷನ್ ಹಾಲ್ನಲ್ಲಿ ಏರ್ಪಡಿಸಿದ್ದ ಚಿಕ್ಕಮಗಳೂರು ಜಿಲ್ಲಾ ಜನತಾ ದರ್ಶನ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಹೇಳಿದರು. ಪೊಲೀಸರು ಇಲಾಖೆಯವರು ಸಹ ನಿಷ್ಠೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿರಿ. ಕಡೂರು ತಾಲೂಕು ಸಿಂದಿಗೆರೆ ಗ್ರಾಮದ ಶಿವಕುಮಾರ್ ಅವರು ವಿದ್ಯುತ್ ಸ್ಪರ್ಶದಿಂದ ಮೃತರಾಗಿದ್ದು, ಅವರ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರ ಕೊಡುತ್ತೇವೆ ಎಂದು ಹೇಳಿದ್ರು. ತರೀಕೆರೆ ಶಾಸಕರಾದ ಜಿಎಚ್ ಶ್ರೀನಿವಾಸ್ ಮಾತನಾಡಿ, ಎಂಜೆ ರಸ್ತೆ ಅಗಲೀಕರಣಕ್ಕೆ ಪರಿಹಾರ ನೀಡಿ ಅಗಲೀಕರಣ ಮಾಡಲು ಕೋರ್ಟ್ ಮಾರ್ಗದರ್ಶನ ನೀಡಿದೆ. ಸರ್ಕಾರ ಹಣ ಒದಗಿಸಿ ಕೊಟ್ಟರೆ ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಜನವರಿ ಹನ್ನೆರಡನೇ ತಾರೀಕಿನಂದು ಶಿವಮೊಗ್ಗದಲ್ಲಿ ಐದನೇ ಗ್ಯಾರಂಟಿಯಾದ ಯುವ ನಿಧಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ನುಡಿದಂತೆ ನಡೆದ ಸರ್ಕಾರ ನಮ್ಮದು ಎಂದು ಹೇಳಿದರು. ಮಾನ್ಯ ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್ ಅವರು ಮಾತನಾಡಿ, ಶೇಕಡಾ ಅರವತ್ತರಷ್ಟು ಸಮಸ್ಯೆಗಳು ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟವು ಆಗಿರುತ್ತದೆ. ಜಂಟಿ ಸರ್ವೆ ಕಾರ್ಯ ಪ್ರಾರಂಭವಾಗಿದೆ. ಸಾರ್ವಜನಿಕ ಸಮಸ್ಯೆಗಳು ಆದಷ್ಟು ಬೇಗ ವಿಲೇವಾರಿ ಮಾಡುತ್ತೇವೆ. ಬೇರೆ ಬೇರೆ ತಾಲೂಕುಗಳು ನಿಂದ ಬಂದಂತಹ ಅರ್ಜಿಗಳನ್ನ ತಂತ್ರಾಂಶದ ಮೂಲಕ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಹೇಳಿದರು. ಜಿಲ್ಲೆಯಲ್ಲಿ ಮೂವತ್ತೈದು ಕರ್ನಾಟಕ ಒನ್ ಫ್ರಾಂಚೈಸಿ ಮಂಜೂರಾಗಿರುತ್ತದೆ. ಮಹಿಳೆಯರಿಗೆ ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ಕೊಡುತ್ತೇವೆ. ಜಿಲ್ಲೆಯಲ್ಲಿ ಮೂವತ್ತೆರಡು ಸಾವಿರ ನಿವೇಶನ ರಹಿತರು ಇದ್ದಾರೆ. ಆದ್ದರಿಂದ ನಿವೇಶನ ರಹಿತರಿಗೆ ನಿವೇಶನ ನೀಡಲು ಕನಿಷ್ಠ ಮುನ್ನೂರು ಎಕರೆ ಜಮೀನು ಕಾಯ್ದಿರಿಸಬೇಕಾಗಿದೆ ಎಂದು ಹೇಳಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ವಿಕ್ರಮ್ ಆಮಟೆ ಮಾತನಾಡಿ, ಜಿಲ್ಲೆಯಲ್ಲಿ ಪೋಕ್ಸೋ ಪ್ರಕರಣಗಳು ತಡೆಯಲು ಎಲ್ಲಾ ಶಾಲೆಗಳಿಂದಲೂ ಸಹ ಒಬ್ಬರಂತೆ ನೇಮಕ ಮಾಡಿಕೊಂಡು ಅರಿವು ಮೂಡಿಸುವ ಕೆಲಸ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಸಾರ್ವಜನಿಕ ಸಮಸ್ಯೆಗೆ ಸ್ಪಂದಿಸಿದ ಪುರಸಭಾ ಮುಖ್ಯ ಅಧಿಕಾರಿ ಎಚ್ ಪ್ರಶಾಂತ್ ಅವರು ಮಾತನಾಡಿ, ತರೀಕೆರೆಯಲ್ಲಿ ಎರಡ್ ಸಾವಿರದ ನಾಲ್ಕುನೂರು ಜನ ನಿವೇಶನ ರಹಿತರಾಗಿದ್ದಾರೆ. ಕಂದಾಯ ಇಲಾಖೆಯಿಂದ ಜಮೀನು ಒದಗಿಸಿಕೊಟ್ರೆ ನಿವೇಶನಗಳನ್ನು ವಿತರಿಸಲು ಸಾಧ್ಯ ಎಂದು ಹೇಳಿದರು. ಶೃಂಗೇರಿ ಶಾಸಕರಾದ ರಾಜೇಗೌಡರು ಮಾತನಾಡಿ, ಎನ್ಆರ್ಪುರ ತಾಲೂಕು ಮುತ್ತಿನಕೊಪ್ಪ ಗ್ರಾಮದಲ್ಲಿ ಎಂಐಎಸ್ಎಲ್ ಮದ್ಯ ಮಾರಾಟದ ಅಂಗಡಿ ತೆರೆಯಲು ಅಪೇಕ್ಷಿತರು ಮುಂದೆ ಬಂದರೆ ಮಂಜೂರು ಮಾಡಿಕೊಡಲಾಗುವುದು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಕಡೂರು ಶಾಸಕರಾದ ಕೆಎನ್ ಆನಂದ್, ಚಿಕ್ಕಮಗಳೂರು ಶಾಸಕರಾದ ಎಚ್ಡಿ ತಮ್ಮಯ್ಯ, ತರೀಕೆರೆ ಪುರಸಭಾ ಅಧ್ಯಕ್ಷರಾದ ಪರಮೇಶ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಡಾಕ್ಟರ್ ಗೋಪಾಲಕೃಷ್ಣ, ಚಿಕ್ಕಮಗಳೂರು ಜಿಲ್ಲಾ ಮುಖ್ಯ ನಿರ್ದೇಶಕರಾದ ಚಿಕ್ಕಮಗಳೂರು ಜಿಲ್ಲಾ ಮುಖ್ಯ ಕಾರ್ಯದರ್ಶಿಯಾದ ರಾಜೇಂದ್ರ ಕುಮಾರ್ ಕಟಾರಿಯಾ, ಡಿಎಫ್ಒ ಆಶಿಕ್ ರೆಡ್ಡಿ, ತರೀಕೆರೆ ತಹಸೀಲ್ದಾರ್ ರಾಜೀವ್, ಎನ್ಆರ್ಪುರ ತಹಸೀಲ್ದಾರ್ ತನುಜಾ ಸೌದತ್ತಿ, ತರೀಕೆರೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಯಾದ ಗೀತಾ ಶಂಕರ್, ರಮೇಶ್ ಬಾಬು, ಜಯಕುಮಾರ್ ಉಪಸ್ಥಿತರಿದ್ದು, ಉಪವಿಭಾಗಾಧಿಕಾರಿ ಡಾಕ್ಟರ್ ಕೆಜೆ ಕಾಂತರಾಜ್ ಸ್ವಾಗತಿಸಿ ವಂದಿಸಿದ್ರು. H Pradeep H E N K S T V Tarikere.
ರಾಜ್ಯ ಮಟ್ಟದ ಸಮಸ್ಯೆ ತಗೊಂಡು ಬರ್ತಾ ಇಲ್ಲ.
ಕೆಲವು ಹಂತದಲ್ಲಿ ಏನಿದೆ ಆ ಸಮಸ್ಯೆ ತಗೊಂಡು ಹೆಚ್ಚು ಜನ ಬರ್ತಾರೆ. ಅದಕ್ಕೆ ನಮ್ಮ ರಾಜ್ಯ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಮತ್ತು ಹೋಬಳಿ ಮಟ್ಟದಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಜನಪ್ರತಿನಿಧಿಗಳು ಸಾಕಷ್ಟು ಜನಸಂಪರ್ಕ ಮಾಡಿದರೆ ಬಹುಶಃ ಈ ಒಂದು ಸಮಸ್ಯೆಗಳಿಗೆ ಪರಿಹಾರ ಕಾಣುವ ಉದ್ದೇಶದಿಂದ ಇವತ್ತು ಜನಸಂಪರ್ಕ ಸಭೆಯನ್ನು ಮಾಡಲಿಕ್ಕೆ ಹೇಳಿದ್ದಾರೆ. ಈಗಾಗಲೇ ನಾವು ಮೂರನೇ ಜನಸಂಪರ್ಕ ಸಭೆ ನಮ್ಮ ಡಿಸ್ಟ್ರಿಕ್ಟಿಂದ ಮಾಡ್ತಾ ಇದ್ದೀವಿ. ಇದರ ಮಧ್ಯದಲ್ಲಿ ನಮ್ಮ ಐದು ವಿಧಾನಸಭಾ ಕ್ಷೇತ್ರದಲ್ಲಿ, ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಬರ ಅಂತ ಡಿಕ್ಲೇರ್ ಮಾಡಿದೆ. ಇದರ ಮಧ್ಯದಲ್ಲಿ ಮುಖ್ಯಮಂತ್ರಿಯವರು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಹೋಗಿ ಸಭೆ ಮಾಡಿದ್ದು ಹೇಳೋದಕ್ಕೋಸ್ಕರವಾಗಿ ನಾನು ಮತ್ತು ನಮ್ಮ ಸ್ನೇಹಿತರು, ಶಾಸಕರು, ಎಲ್ಲ ಅಧಿಕಾರಿಗಳು ಪ್ರತಿಯೊಂದು ಬರ ಪೀಡಿತ ಭಾಗಕ್ಕೆ ಭೇಟಿ ಕೊಟ್ಬಿಟ್ಟು ಈಗಾಗಲೇ ಮಾಡಿದ್ದೀವಿ. ಇವತ್ತು ನಾನು ನಿಜವಾಗಿ ನಮ್ಮ ಶಾಸಕ ಮಿತ್ರರಿಗೆ, ಎಲ್ಲ ಜಿಲ್ಲಾ ಅಧಿಕಾರಿಗಳಿಗೆ, ಅದರಲ್ಲಿಯೂ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಸಮೇತ ಅಭಿನಂದನೆಗಳು ಸಲ್ಲಿಸ್ತೀನಿ. ಜನರೊಟ್ಟಿಗೆ ಜನದ ಸಮಸ್ಯೆಗಳನ್ನಂತೂ ಪರಿಹಾರ ಮಾಡಲಿಕ್ಕೆ ಈಗಾಗಲೇ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಬಹುಶಃ ನನಗೆ ಅನಿಸ್ತದೆ ಈ ಜಿಲ್ಲಾ ಸಂಪರ್ಕ ಸಭೆ ಇವತ್ತು ನಮ್ಮ ತರೀಕೆರೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಆಗ್ತಾ ಇದೆ. ಇವತ್ತು ನಮಗೆ ಯಾವುದೆಲ್ಲ ಸಮಸ್ಯೆಗಳು ಬರ್ತದೆ, ಅರ್ಜಿಗಳು ಬರ್ತದೆ, ಈಗಾಗಲೇ ಅದನ್ನೆಲ್ಲ ನಾವು ರೆಕಾರ್ಡ್ ಮಾಡಿ ಇಟ್ಟಿದ್ದೀವಿ. ಅದಕ್ಕೆ ಪರಿಹಾರ ಸಮೇತ ಕೊಡಲಿಕ್ಕೆ ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಇದು ಎಲ್ಲರೂ ಸೇರಿ, ಶಾಸಕರು ಸೇರಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಇದು ಇದೊಂದು ರುಟೀನ್ ಆಗಿದೆ. ಯಾಕಂದ್ರೆ ಈಗಾಗಲೇ ನಾವು ಇವತ್ತು ತನಿಖೆಯಲ್ಲಿ ಬಂದಿದ್ದೀವಿ.
ಅದನ್ನು ಮಾಡ್ಕೊತ ನಿರಂತರವಾಗಿ ಮಾಡ್ಕೊತ ಬರ್ತಿದ್ದಾರೆ. ಅದ್ರ ಜೊತೆಗೆ ಜಿಲ್ಲಾಧಿಕಾರಿಗಳು ಕೂಡ ಮನೆ ಮುಖ್ಯಮಂತ್ರಿಗಳು ನೀವು ಕೂಡ ಜನತಾ ದರ್ಶನ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರು. ಅದೇ ರೀತಿ ಜಿಲ್ಲಾ ಅಧಿಕಾರಿಗಳ ನೇತೃತ್ವದಲ್ಲಿ ಕೂಡ ನಮ್ಮ ಕ್ಷೇತ್ರದಲ್ಲಿ ಅಜ್ಜಪುರದಲ್ಲಿ ತಾಲೂಕು ಮಟ್ಟದ ಎಲ್ಲ ಒಂದು ಜನತಾ ದರ್ಶನ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದೇ ರೀತಿ ಎ ಸಿ ಮತ್ತು ತಹಶೀಲ್ದಾರ್ ಅವರ ನೇತೃತ್ವದಲ್ಲೂ ಕೂಡ ಒಂದು ಜನತಾ ದರ್ಶಕ ಕಾರ್ಯಕ್ರಮ ಮಾಡೋಕ್ಕೆ ಅದನ್ನು ಎರಡು ಬಾರಿ ಎರಡು ಬಾರಿ ನಾವು ಈಗಾಗಲೇ ಮಾಡಿದ್ದೇವೆ, ಬೆಟ್ಟದಲ್ಲಿ ಮತ್ತು ಅಮೃತಾಪುರ ಭಾಗದಲ್ಲಿ. ಇದು ಜನಗಳಿಗೆ ತುಂಬ ಕಷ್ಟಗಳಿರ್ತವೆ, ಅವನ್ನೆಲ್ಲ ಮಂತ್ರಿಗಳು ಮುಖ್ಯಮಂತ್ರಿಗಳು ತಗೊಂಡು ಬರ್ತಿದ್ದಾರೆ. ಅದನ್ನು ನಿವಾರಿಸಬೇಕು, ಜನರಿಗೆ ಅನುಕೂಲ ಆಗಬೇಕು. ಏನಾದರೂ ಕಷ್ಟಗಳಿದ್ರೆ ನೇರವಾಗಿ ಸರ್ಕಾರಕ್ಕೆ ಮುಟ್ಟುತ್ತೆ. ನಿಮ್ಮ ಕಷ್ಟಗಳು ಏನಂದರೆ ಮಂತ್ರಿಗಳು ಅಂದರೆ ಅವ್ರ ಸರ್ಕಾರ, ಸರ್ಕಾರಕ್ಕೆ ಮುಟ್ಟುತ್ತೆ. ಅದನ್ನು ನೇರವಾಗಿ ತಕ್ಷಣ ಎಲ್ಲ ಅಧಿಕಾರಿಗಳಿದ್ದಾರೆ, ನೀರಾವರಿ ಅಧಿಕಾರಿಗಳಿದ್ದಾರೆ, ಪುರಸಭೆಯ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿರ್ಬೋದು, ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ಅಥವಾ ಈ ಕೆರೆ ತುಂಬಿಸತಕ್ಕಂಥ ಯೋಜನೆಗಳಿರ್ಬೋದು, ಎಲ್ಲ rural water supply, P W D, ಪ್ರತಿಯೊಂದು ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಈ ಭಾಗ ಈ ಒಂದು ಸಭೆಯಲ್ಲಿದ್ದಾರೆ.
ಅದ್ರ ಜೊತೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಸಭೆಯಲ್ಲಿದ್ದಾರೆ. ಅದರಿಂದ ತಕ್ಷಣ ಇಲ್ಲೇ ಬಗೆಹರಿಸ್ತಕ್ಕಂಥ ಕಾರ್ಯಕ್ರಮ ಇದ್ದರೆ ಇಲ್ಲೇ ಬಗೆಹರಿಸ್ತಕ್ಕಂಥ ಇದನ್ನು ಮಾಡ್ತಾರೆ. ನೀವು ಕೊಟ್ಟಂಥ ಅರ್ಜಿಗಳ ಬಗ್ಗೆ ಒಂದು ಮಾತಾಡಬೇಕು ಅಂದರೆ I G I P G S ಆ ಜಿ ಆರ್ ಎಸ್ ಮುಖಾಂತರ ಅದನ್ನು ತಂತ್ರ ತಂತ್ರಾಂಶದ ಮುಖಾಂತರ ಅದನ್ನು ಏನು ಸಾರ್ವಜನಿಕ ಕುಂದುಕೊರತೆ ನಿರ್ವಹಣೆ ಒಂದು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯಲ್ಲಿ ಅಪ್ಲೋಡ್ ಮಾಡ್ತಾರೆ. ಮಾಡಿದ್ದನ್ನು ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವರ ಅವ್ರ ಲಾಗಿನಲ್ಲಿ ಹೋಗ್ತದೆ. ಆ ಲಾಗಿನ್ ಮುಖಾಂತರ ಅದನ್ನು ನಿವಾರಿಸಬೇಕು. ಇವತ್ತಾಗದೇ ಇದ್ರೂ ಕೂಡ ನೀವು ಕೊಟ್ಟಂಥ.
ಕ್ಷೇತ್ರಗಳೇನಿದ್ದಾವೆ, ತುಂಬ ದೂರ ಜನ ಸ್ಪಂದಿಸಲಿಕ್ಕೆ ಬರಬೇಕು ಅನ್ನೋ ಕ್ಷೇತ್ರಗಳಲ್ಲಿ ನಾವೀಗ ಹೋಬಳಿ ಮಟ್ಟದಲ್ಲೂ ಸಹಿತ ಇದನ್ನು ಹಮ್ಮಿಕೊಳ್ತಾ ಇದ್ದೀವಿ. ನಾವೀಗಾಗಲೇ ಆಂಬ್ಳೆ ಹೋಬಳಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈವರೆಗೂ ನಮಗೆ ಈವರೆಗೂ ನಮಗೆ ಉಳಿ ಎಲ್ಲ ಜನತಾ ದರ್ಶನದಲ್ಲಿ ಸುಮಾರು ಸಾವಿರದ ಆರುನೂರು ಅಷ್ಟು ಅಪ್ಲಿಕೇಶನ್ಸ್ಗಳು ಬಂದಿದ್ದಾವೆ. ಮಾನ್ಯ ಮುಖ್ಯಮಂತ್ರಿಗಳ ಜನತಾ ದರ್ಶನದಲ್ಲಿ ಹತ್ತು ಸಾರ್ವಜನಿಕರ ಅಹವಾಲುಗಳನ್ನು ಬಂದಿದ್ದಾವೆ.